ಹೊಳೆನರಸೀಪುರ ತಾಲೂಕು ಬಿಸಿಎಮ್ ಇಲಾಖೆಯಲ್ಲಿ ಕಲ್ಯಾಣಾಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಸಿ.ಜೆ. ಮಂಜುನಾಥ್ ಅವರು ನಿವೃತ್ತರಾದ ಹಿನ್ನೆಲೆಯಲ್ಲಿ ಬೀಳ್ಕೊಡುಗೆ ಸಮಾರಂಭ ಆಯೋಜನೆ ಮಾಡಲಾಗಿತ್ತು. ತಾಲೂಕಿನಲ್ಲಿ ಹಾಸ್ಟೆಲ್ಗಳಲ್ಲಿ ಮೇಲ್ವಿಚಾರಕರು, ಸಿಬ್ಬಂದಿ ಕೊರತೆಯನ್ನು ಸರಿದೂಗಿಸುವ ಜವಾಬ್ದಾರಿ ಹಾಗೂ ಕಾಲೇಜು ವಿದ್ಯಾರ್ಥಿಗಳ ವಯಸ್ಸಿಗೆ ಸಹಜವಾದ ನಡವಳಿಕೆಯನ್ನು ನಿಯಂತ್ರಿಸುವ ಜೊತೆಗೆ ಸರ್ಕಾರದ ನಿರ್ದೇಶನಗಳನ್ನು ಪಾಲನೆ ಮಾಡುತ್ತಾ ಸದಾ ನಗುಮುಖದಿಂದ ಇರುತ್ತಿದ್ದ ಸೌಮ್ಯ ಸ್ವಭಾವದ ಸಿ.ಜೆ. ಮಂಜುನಾಥ್ ಅವರು ವಿಶಾಲ ಹೃದಯ ಶ್ರೀಮಂತಿಕೆ ಹೊಂದಿರುವ ವ್ಯಕ್ತಿಯಾಗಿದ್ದು, ಇವರನ್ನು ಸದಾ ಸಂತೋಷ ಹಾಗೂ ನೆಮ್ಮದಿಯಿಂದ ಭಗವಂತ ಇಟ್ಟಿರಲಿ ಎಂದು ತಹಸೀಲ್ದಾರ್ ಕೆ.ಕೆ. ಕೃಷ್ಣಮೂರ್ತಿ ಶುಭ ಹಾರೈಸಿದರು. ಬೀಳ್ಕೊಡುಗೆ ಸಮಾರಂಭ ಉದ್ಘಾಟಿಸಿ ಮಾತನಾಡಿದ ಅವರು, ಕೋವಿಡ್ ಎರಡನೇ ಅಲೆ ಸಂದರ್ಭದಲ್ಲಿ ಹಲವಾರು ಹಾಸ್ಟೆಲ್ಗಳನ್ನು ಕ್ವಾರಂಟೈನ್ ಸೆಂಟರ್ ಮಾಡಲಾಗಿತ್ತು ಮತ್ತು ಆಹಾರ ಪೂರೈಕೆಯ ಜವಾಬ್ದಾರಿಯನ್ನು ಸಿ.ಜೆ. ಮಂಜುನಾಥ್ ಅವರಿಗೆ ನೀಡಲಾಗಿತ್ತು. ಅಂತಹ ಸನ್ನಿವೇಶದಲ್ಲಿ ಅವರು ಯಾವುದೇ ಲೋಪವಾಗದಂತೆ ಅಷ್ಟೂ ದಿನವೂ ಅವರು ತೋರಿದ ಬದ್ಧತೆಯ ಕರ್ತವ್ಯದಿಂದ ಅಂದಿನ ಸನ್ನಿವೇಶವನ್ನು ನಿಶ್ಚಿಂತೆಯಿಂದ ನಿಭಾಯಿಸಲು ಸಾಧ್ಯವಾಯಿತು ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಒತ್ತಡಗಳ ನಡುವೆ ಸದಾ ನಗುಮುಖದಿಂದ ಇರುತ್ತಿದ್ದ ನಿಮ್ಮ ಬದ್ಧತೆಯಿಂದ ಕೂಡಿದ ಕರ್ತವ್ಯದಲ್ಲಿ ಕುಟುಂಬದ ಜೊತೆಗೆ ಸಮಯ ಕಳೆಯಲು ಸಾಧ್ಯವಾಗಿಲ್ಲವೆಂದು ಭಾವಿಸುತ್ತೇನೆ. ಸರ್ಕಾರ ನಿಮಗೆ ನೀಡಿರುವ ನಿವೃತ್ತಿಯನ್ನು ಎರಡನೇ ಇನ್ನಿಂಗ್ಸ್ ಎಂದು ತಿಳಿದು ಕುಟುಂಬದೊಂದಿಗೆ ಸಮಯವನ್ನು ಕಳೆಯುತ್ತಾ ಸದಾ ಸಂತೋಷವಾಗಿರಿ ಎಂದು ಅಭಿನಂದಿಸಿ ಸಿ.ಜೆ. ಮಂಜುನಾಥ್ ಅವರ ಕರ್ತವ್ಯ ನಿಷ್ಠೆಯ ಬಗ್ಗೆ ಸುದೀರ್ಘವಾಗಿ ಮಾತನಾಡಿ ಅಭಿನಂದಿಸಿದರು. ತಾಲೂಕು ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕಿ ಕೆ.ಎಚ್. ಸಪನಾ, ತಾಲೂಕು ಪಂಚಾಯತ್ ತಾಂತ್ರಿಕ ಅಧಿಕಾರಿ ಗೋಪಾಲ್, ಪಡುವಲಹಿಪ್ಪೆ ಎಚ್.ಡಿ. ದೇವೇಗೌಡ ಪ್ರಥಮ ದರ್ಜೆ ಕಾಲೇಜು ಪ್ರಾಂಶುಪಾಲ ನಾರಾಯಣ್, ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲ ದೇವರಾಜ್, ಉಪನ್ಯಾಸಕ ಶಿವಕುಮಾರ್ ಹಾಗೂ ಇತರರು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಹಿಂದುಳಿದ ಜನಾಂಗದ ಅಭಿವೃದ್ಧಿ ಹರಿಕಾರ ಮಾಜಿ ಮುಖ್ಯಮಂತ್ರಿ ದಿವಂಗತ ಡಿ. ದೇವರಾಜು ಅರಸು ಅವರ ಭಾವಚಿತ್ರಕ್ಕೆ ಗಣ್ಯರು ಪುಷ್ಪನಮನ ಸಲ್ಲಿಸಿದ್ದು ಕಾರ್ಯಕ್ರಮಕ್ಕೆ ವಿಶೇಷ ಮೆರುಗನ್ನು ನೀಡಿತು. ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಜಿಲ್ಲಾ ಅಧಿಕಾರಿ ಉಳ್ಳಾಗಡ್ಡಿ, ಸಿ.ಜೆ. ಮಂಜುನಾಥ್ ಅವರ ತಂದೆ ಜವರಶೆಟ್ಟಿ, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಕುಸುಮಾಧರ್, ಸಿಡಿಪಿಒ ಜ್ಯೋತಿ, ಸರ್ಕಾರಿ ಮಹಿಳಾ ಗೃಹ ವಿಜ್ಞಾನ ಕಾಲೇಜಿನ ಪ್ರಾಂಶುಪಾಲೆ ಆಶಾ ಜ್ಯೋತಿ, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಕೌಸರ್ ಅಹಮದ್, ಜಿಲ್ಲಾ ಪಂಚಾಯತ್ ಇಂಜಿನಿಯರ್ ಪ್ರಶಾಂತ್, ಆಲೂರು ಹಾಗೂ ಸಕಲೇಶಪುರ ಬಿಸಿಎಂ ಇಲಾಖೆಯ ಪ್ರಭಾರ ಕಲ್ಯಾಣಾಧಿಕಾರಿ ಚಂದ್ರಶೇಖರ್, ನಿವೃತ್ತ ಅಧಿಕಾರಿ ಸೀತಾರಾಮೇಗೌಡ, ಚನ್ನರಾಯಪಟ್ಟಣ ತಾಲೂಕ್ ಪಂಚಾಯತ್ ಅಧಿಕಾರಿ ರಾಜೇಶ್ ಚೌಹಾಣ್ ಹಾಗೂ ಇತರರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಮಾಡ್ಬೋದು. ಇನ್ನೊಂದು ಪ್ಯಾಷನ್ ಆಗಿ ತಗೊಂಡು ನಾವು ಕೆಲಸನ ಮಾಡ್ಬೋದು. ಕೇವಲ 5% ಜನ ಮಾತ್ರ ಒಂದು ಕೆಲಸವನ್ನ ಪ್ಯಾಷನ್ ಆಗಿ ತಗೋತಾರೆ. ಇನ್ನು 95% ಜನ ಅದನ್ನ ಪ್ರೊಫೆಷನ್ ಆಗಿ ತಗೋತಾರೆ. ಆ 5% ಜನದಲ್ಲಿ ನಮ್ಮ ಮಂಜಣ್ಣ ಸರ್ ನಿಲ್ತಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ ಅಂತ ಅನ್ಸುತ್ತೆ. ಯಾಕೆ ಅಂತಂದ್ರೆ, ಮೊದಲನೇದಾಗಿ ನಾನು ತುಂಬಾ ಗರ್ಲ್ಸ್ ಹಾಸ್ಟೆಲ್ ಲೈಬ್ರರಿಗೆ ನಾನು ಆಗಾಗ ವಿಸಿಟ್ ಮಾಡ್ತಿದ್ದೆ.
ಪ್ರಾಬಬ್ಲಿ ನಾವು ಒಂದು ಲೈನ್ ಅನ್ನ ಕೇಳಿದ್ವಿ, sound mind in a sound body ಅಂತ. ಸೌಂಡ್ ಬಾಡಿ ಬರ್ಬೇಕು ಅಂದ್ರೆ ನಾವ್ ಏನ್ ಮಾಡ್ಬೇಕು? ಫಸ್ಟ್ ನಮ್ ಇನ್ಪುಟ್ ಕರೆಕ್ಟ್ ಆಗಿ ಕೊಡ್ಬೇಕು. ಇನ್ಪುಟ್ ಅಂತಂದ್ರೆ ಏನು? ನಾವು ತಗೊಳ್ಳೋಂತ ಊಟ. ಮೊದಲನೇದಾಗಿ ಆ ಊಟ ನಿಜವಾಗ್ಲೂ ಹಾಸ್ಟೆಲ್ ಅಲ್ಲಿ ಎಷ್ಟು ಚೆನ್ನಾಗಿತ್ತು ಅಂತಂದ್ರೆ, ಸೀರಿಯಸ್ಲಿ ನಾವು ಮನೆಯಲ್ಲಿ ಏನ್ ಊಟ ಮಾಡ್ತೀವಿ ಅದೇ ರೀತಿಯಾದಂತಹ ಊಟ ಇತ್ತು. ಸೊ ಯಾವಾಗ
ಮೊಟ್ಟೆ ಕೊಟ್ಟಿದ್ದಾರೆ, ಚಿಕನ್ ಕೊಟ್ಟಿದ್ದಾರೆ, ಮಟನ್ ಕೊಟ್ಟಿದ್ದಾರೆ, ಎಲ್ಲೂ ಕೂಡ ನಮ್ಮ ಕರ್ಕೊಂಡು ಬಂದು ಈ ಸೆಂಟ್ರಿಗೆ ಹಾಕಿದಾರಲ್ಲಪ್ಪ, ನಮ್ಮ ಯಾವುದೋ ರೀತಿ ನೋಡ್ತಾರಲ್ಲ, ನಮ್ಮನ್ನ ಹೀನವಾಗಿ ನೋಡ್ತಾರಲ್ಲ, ನಮ್ಮನ್ನ ಅನಾಥವಾಗಿ ನೋಡ್ತಾರಲ್ಲ ಅನ್ನುವಂತ ಅವ್ರಿಗೆ ಭಾವನೆ ಬರಬಾರ್ದು ಅನ್ನೋ ದೃಷ್ಟಿಲಿ ಸರ್ಕಾರದ ಆದೇಶ ಇದ್ರೂ ಕೂಡ ಸರ್ಕಾರ ಆದೇಶದಲ್ಲಿ ಏನಿತ್ತು ಅದರ 3 ಪಟ್ಟು ಜಾಸ್ತಿ ನಾವು ಅವರಿಗೆ ಊಟ ವಸತಿಗಳನ್ನ ಕಲ್ಪಿಸ್ಕೊಟ್ಟಿದ್ದೀವಿ. ಆದ್ರೂ ಕೂಡ ಎಲ್ಲಿಯೂ ನಾವು ಯಾವುದೇ ವ್ಯಕ್ತಿ, ಯಾವುದೇ ಸಮಾರಂಭ, ಯಾವುದೇ ನಾವು ವ್ಯವಸ್ಥೆಯಲ್ಲಿ ಇದ್ರೂ ಚಿಕ್ಕ ಪುಟ್ಟ ತಪ್ಪು ಇದ್ದೇ ಇರುತ್ತೆ. ಆದ್ರೆ ಅಲ್ಲಿ ಜನರು ಕೂಡ ಅವರ ಮನಸ್ಥಿತಿನೂ ಹಂಗಿದೆ. ಯಾವಾಗ ನಾವು ಹೆಚ್ಚು ಹೆಚ್ಚು ಸವಲತ್ತು ಅವ್ರಿಗೆ ಕೊಡ್ತೀವಿ, ಅವರು ಹೆಚ್ಚು ಹೆಚ್ಚು ಇನ್ನೂ ಬೇಕು ಅಂತ ಹೇಳ್ತಾರೆ. ಇರೋದ್ರಲ್ಲಿ ಇರುವಂತ ಶೌಚಾಲಯ ವ್ಯವಸ್ಥೆಯಲ್ಲಿ CC centre ಹೇಳೋದು ನಾನು, ಎಲ್ಲ ರೀತಿಲಿ ನಾವು ಎಷ್ಟೇ ಅವ್ರಿಗೆ ಕ್ಲೀನ್ ಮಾಡಿಕೊಟ್ರು ಅದು ಸಾಲ್ತಾ ಇರಲಿಲ್ಲ. ಎಲ್ಲ ಫೇಸ್ಬುಕ್ ಅಲ್ಲಿ ವಿಡಿಯೋ ಮಾಡೋದು, ಬಿಟ್ಬಿಡೋದು. ಈ ತರ ಎಲ್ಲ ನಾವು 100ಕ್ಕೆ 100ರಷ್ಟು ನಾವು ಎಫರ್ಟ್ ಅನ್ನು ಹಾಕಿದ್ರು ಕೂಡ ಕೆಲವೊಂದು ಟೀಕೆ ಟಿಪ್ಪಣಿಗಳು ಬಂದಿದ್ದಾವೆ, ಅದು ಸಹಜ. ಇನ್ನು ಮಂಜಣ್ಣ ಅವ್ರ ಬಗ್ಗೆ ಹೇಳೋದಾದ್ರೆ, ಇದೊಂದು ಕೋವಿಡ್ ಇದರಲ್ಲಿ ನಮಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಒಳ್ಳೆ ರೀತಿಯಲ್ಲಿ ನಾವನ್ನ ಎದುರಿಸಿದ್ದೀವಿ. ಇನ್ನು ಮಂಜಣ್ಣ ಅವರ ವ್ಯಕ್ತಿ ಡೇಸ್ ಸರ್ ನಮಸ್ತೆ, ಪ್ರಾರಂಭ ಆಗಿದೆ ಸರ್. ಬನ್ನಿ ಸರ್, ಬನ್ನಿ ಸರ್, ಬರ್ಬೋದಲ್ವಾ? ಬನ್ನಿ ಬನ್ನಿ ಸರ್, ಪ್ಲೀಸ್ ಬನ್ನಿ ಸರ್. ಹಾಂ ಸರ್, ಬನ್ನಿ ಸರ್, ಬನ್ನಿ ಸರ್, ಬನ್ನಿ. ಯಾವ ಥರ ನೀವೆಲ್ಲ ನೋಡಿದ್ರಿ.